ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಹದಿನೈದು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರ ಪ್ರಮುಖ ಪ್ರಚಲಿತ ಘಟನೆಗಳನ್ನು ನೋಡೋಣ. ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಈ ರೀತಿ ಇದೆ: World Para Athletic Grand Prix two thousand twenty five ಇದರ ಪದಕ ಪಟ್ಟಿಯಲ್ಲಿ ಮೊದಲ ಸ್ಥಾನದಲ್ಲಿರುವ ದೇಶ ಯಾವುದು? World Para Athletic Grand Prix two thousand twenty five. ಸರಿಯಾದ ಉತ್ತರ ಆಪ್ಷನ್ ಬಿ ಭಾರತ. ಭಾರತಕ್ಕೆ ಹಾಗಾದರೆ ಒಟ್ಟು ಎಷ್ಟು ಪದಕಗಳು ಸಿಕ್ತು ಕೇಳಿದ್ರೆ, ಭಾರತ ಒಟ್ಟು ನೂರ ಮೂವತ್ತ್ನಾಲ್ಕು ಪದಕವನ್ನು ಗೆಲ್ಲೋದ್ರ ಮೂಲಕ ವರ್ಲ್ಡ್ ಪ್ಯಾರಾ ಅಥ್ಲೆಟಿಕ್ ಗ್ರ್ಯಾಂಡ್ ಪ್ರಿಕ್ಸ್ನಲ್ಲಿ ಮೊದಲ ಸ್ಥಾನದಲ್ಲಿದೆ. ಸೊ ಈ ನೂರ ಮೂವತ್ತ್ನಾಲ್ಕು ಪದಕಗಳಲ್ಲಿ ಚಿನ್ನದ ಪದಕಗಳ ಸಂಖ್ಯೆ, ಚಿನ್ನದ ಪದಕ ಎಷ್ಟು ಸಿಕ್ತು ಕೇಳಿದ್ರೆ ನಲವತ್ತೈದು ಚಿನ್ನದ ಪದಕ ಹಾಗೂ ಬೆಳ್ಳಿ ಬೆಳ್ಳಿಯ ಪದಕ ನಲವತ್ತು ಹಾಗೂ ಕಂಚಿನ ನಲವತ್ತೊಂಬತ್ತು ಪದಕಗಳನ್ನು ಗೆದ್ಕೊಳ್ತು. ಕಂಚು ನಲವತ್ತೊಂಬತ್ತು ಪದಕಗಳನ್ನು ಗೆದ್ ಗೆದ್ಕೊಳ್ತು. ಒಟ್ಟಾರೆ ನೂರ ಮೂವತ್ತ್ನಾಲ್ಕು ಪದಕಗಳನ್ನು ಗೆಲ್ಲುವುದರ ಮೂಲಕ ಭಾರತ ಮೊದಲ ಸ್ಥಾನದಲ್ಲಿದೆ. ಪ್ರಸ್ತುತ ಯಾವ ದೇಶವು ಜಿ ಟ್ವೆಂಟಿ ವ್ಯಾಪಾರ ಸಮೂಹದ ಬೈಠಕ್ ಮಾಡ್ತಾ ಇದೆ? G twenty. So ಸರಿಯಾದ ಉತ್ತರ ದಕ್ಷಿಣ Africa. Option C is the right answer. ದಕ್ಷಿಣ ಆಫ್ರಿಕಾದ ಬಗ್ಗೆ ಹೇಳೋದಾದರೆ ದಕ್ಷಿಣ ಆಫ್ರಿಕಾದ ರಾಜಧಾನಿ ಕೇಪ್ ಟೌನ್. ದಕ್ಷಿಣ ಆಫ್ರಿಕಾ ಆ್ಯಕ್ಚುಲಿ ವಿಶೇಷವಾಗಿ ಮೂರು ರಾಜಧಾನಿಗಳನ್ನು ಅವರು ಗುರುತಿಸ್ತಾರೆ. ಒಂದು ಕೇಪ್ ಟೌನ್, ಇನ್ನೊಂದು ಪ್ರಿಟೋರಿಯಾ, ಇನ್ನೊಂದು ಬ್ಲೋಯನ್ ಫೋಂಟಿನ್ ಬ್ಲಯೋನ್ ಫೋಂಟಿನ್. ಸೊ ಇಲ್ಲಿ ವಿಶೇಷವಾಗಿ ಕೇಪ್ ಟೌನ್ ಇದೆಯಲ್ಲ, ಇದನ್ನು ಲೆಜಿಸ್ಲೇಟಿವ್ ರಾಜಧಾನಿಯನ್ನಾಗಿಯೂ, ಪ್ರಿಟೋರಿಯಾವನ್ನು ಎಕ್ಸಿಕ್ಯೂಟಿವ್ ರಾಜಧಾನಿಯನ್ನಾಗಿಯೂ ಮತ್ತು ಜೆನೆಟ್ ಪೆಟ್ರೋ ಇದೆಯಲ್ಲ, ಸಾರಿ ಬ್ಲೂ ಬ್ಲಿಯೋ ಮೌಂಟೇನ್ ಇದೆಯಲ್ಲ, ಇದನ್ನು ಜುಡಿಷಿಯರಿ ರಾಜಧಾನಿಯನ್ನಾಗಿಯೂ ಅವರು ಕಂಡುಕೊಳ್ತಾರೆ. ಇನ್ನು ದಕ್ಷಿಣ ಆಫ್ರಿಕಾದ ಪ್ರಸ್ತುತ ಅಧ್ಯಕ್ಷರು ಸಿರಿಲ್ ರಾಮಫೋಸಾ. ಅಧ್ಯಕ್ಷರು ಯಾರು ಕೇಳಿದ್ರೆ ಸಿರಿಲ್ ರಾಮಫೋಸಾ ಇದಾರಲ್ಲ, ಇವರು ದಕ್ಷಿಣ ಆಫ್ರಿಕಾದ ಅಧ್ಯಕ್ಷರು. ಸೊ ದಕ್ಷಿಣ ಆಫ್ರಿಕಾ ಪ್ರಸ್ತುತ ಜಿ ಟ್ವೆಂಟಿ ವ್ಯಾಪಾರ ಸಮೂಹದ ಬೈಠಕ್ ನಡೆಸ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಮೂಡಿಸ್ ಇದು ಭಾರತದ ಜಿ ಡಿ ಪಿ ದರ ಬೆಳವಣಿಗೆ ದರವನ್ನು ಎಷ್ಟು ಆಗುವ ಸಾಧ್ಯತೆ ಇದೆ ಅಂತೇಳಿ ತಿಳಿಸಿದೆ. ಸರಿ ಉತ್ತರ six point five percent six point five percent. ಸೂರ್ಯನ ಹೊರಗಿನ ವಾತಾವರಣವನ್ನು ಅಧ್ಯಯನ ಮಾಡಲು ಪಂಚ್ ಎನ್ನುವಂತಹ ಪಂಚಾಂಗ ಅಲ್ಲ ಇದೆ ಆ್ಯಕ್ಚುಲಿ ಪಂಚ್ ಪಂಚ್ ಎನ್ನುವಂತಹ ಮಿಷನ್ ಅನ್ನು ಲಾಂಚ್ ಮಾಡಿದ ಸಂಸ್ಥೆ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಎ ನಾಸಾ. ನಾಸಾ ಸೂರ್ಯನ ಹೊರಗಿನ ವಾತಾವರಣನ ಅಧ್ಯಯನ ಮಾಡೋದಕ್ಕೆ ಪಂಚ್ ಎನ್ನುವಂತಹ ಒಂದು ಮಿಷನ್ನ ಲಾಂಚ್ ಮಾಡ್ತು. ಇನ್ನು ನಾಸಾದ ಬಗ್ಗೆ ಹೇಳೋದಾದ್ರೆ ನಾಸಾ ಇಪ್ಪತ್ತೊಂಬತ್ತು ಜುಲೈ ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಶುರುವಾಯಿತು. ಇದರ ಕೇಂದ್ರ ಕಚೇರಿ ಇರೋದು ಎಲ್ಲಿ ಕೇಳಿದ್ರೆ Washington D C. Washington D ಸಿಯಲ್ಲಿ ಇದರ ಕೇಂದ್ರ ಕಚೇರಿ ಇದೆ. ಮತ್ತು ಇದರ ಪ್ರಸ್ತುತ ಮುಖ್ಯಸ್ಥರು ಅಡ್ಮಿನಿಸ್ಟ್ರೇಟರ್ ಜೆನಿಟ್ ಪೆಟ್ರೋ. ಇದರ ಪ್ರಸ್ತುತ ಅಡ್ಮಿನಿಸ್ಟ್ರೇಟರ್ ಜೆನೆಟ್ ಪೆಟ್ರೋ. ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಹಾಕಿ ಇಂಡಿಯಾ ಸೀನಿಯರ್ ಸೀನಿಯರ್ ಮಹಿಳಾ ರಾಷ್ಟ್ರೀಯ ಚಾಂಪಿಯನ್ಶಿಪ್ ವಿಜೇತ ರಾಜ್ಯ ಯಾವುದು? ಸರಿಯಾದ ಉತ್ತರ Jharkhand. Option B is the right answer. So Jharkhand ಬಗ್ಗೆ ಹೇಳೋದಾದರೆ ಜಾರ್ಖಂಡ್ನ ರಾಜಧಾನಿ ರಾಂಚಿ ಮತ್ತು ಜಾರ್ಖಂಡ್ನ ಮುಖ್ಯಮಂತ್ರಿ ಯಾರು ಕೇಳಿದ್ರೆ ಹೇಮಂತ್ ಸೊರೇನ್. ಜಾರ್ಖಂಡ್ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಅನೇಕ ವಿಷಯಗಳಿಗೆ ಸುದ್ದಿಯಲ್ಲಿತ್ತು. ಹಾಗಾದ್ರೆ ಏನೇನು ಕೇಳಿದ್ರೆ ಜಾರ್ಖಂಡ್ನಲ್ಲಿ ಕಂಪ್ಲೀಟ್ ಆಗಿ ಗುಟ್ಕಾ ಮತ್ತು ಪಾನ್ ಮಸಾಲ ನಿಷೇಧಿಸಲಾಗಿದೆ. ನೋಡಿ, ಯಾವ ರಾಜ್ಯದಲ್ಲಿ ಸಂಪೂರ್ಣವಾಗಿ ಗುಟ್ಕಾ ಮತ್ತು ಪಾನ್ ಮಸಾಲ ನಿಷೇಧ ಮಾಡಲಾಗಿದೆ ಕೇಳಿದ್ರೆ ಜಾರ್ಖಂಡ್. ಹಾಗೇನೆ ಜಾರ್ಖಂಡಲ್ಲಿ ಜಾರ್ಖಂಡ್ ವಿಧಾನಸಭೆಯ ಬ್ರಾಂಡ್ ಅಂಬಾಸಿಡರ್ ಅಂಬಾಸಿಡರ್ ಯಾರು ಕೇಳಿದ್ರೆ M S Dhoni, cricketer M S Dhoni. ಇವ್ರನ್ನ ರಾಂಚಿ ಎಕ್ಸ್ಪ್ರೆಸ್ ಅಂತ ಕೂಡ ಕರೀತಾ ಇದ್ರು. ಇನ್ನು ಧರತಿ ಆಬಾ ಜನಜಾತೀಯ ಉತ್ಕರ್ಷ ಅಭಿಯಾನವನ್ನು, ಧರತಿ ಆಬಾ ಜನಜಾತೀಯ ಉತ್ಕರ್ಷ ಅಭಿಯಾನವನ್ನು ಜಾರ್ಖಂಡಲ್ಲಿ ಪ್ರಾರಂಭಿಸಲಾಯಿತು. ಇದನ್ನು ಉದ್ಘಾಟನೆ ಮಾಡಿದವರು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು. ಇನ್ನು ಜಾರ್ಖಂಡ್ನಲ್ಲಿ B H E L Bharat Heavy Electronics Limited ಇದೆಯಲ್ಲ, ಇದು ಸಾವಿರದ ಆರುನೂರು ಮೆಗಾವ್ಯಾಟ್ನಷ್ಟು ಮೆಗಾವ್ಯಾಟ್ ಪ್ರಮಾಣದ ವಿದ್ಯುತ್ ತಯಾರಿಕೆಗೆ ಯೋಜನೆ ಹಾಕಿಕೊಂಡಿದೆ. ಇನ್ನು ಜಾರ್ಖಂಡ್ನಲ್ಲಿ ಉಪಸ್ಥಿತ್ ಪೋರ್ಟಲ್ ಅನ್ನು ಲಾಂಚ್ ಮಾಡಲಾಗಿದೆ, ಉಪಸ್ಥಿತ್ ಎನ್ನುವಂಥ ಪೋರ್ಟಲ್. ಇನ್ನು ಜಾರ್ಖಂಡ್ನಲ್ಲಿ ಮಹಿಳೆಯರ ಒಂದು ಏಳಿಗೆಗಾಗಿ ಮಹಿಳಾ ಸಮ್ಮಾನ್ ಯೋಜನೆ ಕೂಡ ಜಾರಿ ಮಾಡಲಾಗಿದೆ. ಈ ಎಲ್ಲ ಅಂಶಗಳು ಗೊತ್ತಿರಲಿ ಜಾರ್ಖಂಡ್ ಬಗ್ಗೆ. ಜಾರ್ಖಂಡಲ್ಲಿ ಗುಟ್ಕಾ ಮತ್ತು ಪಾನ್ ಮಸಾಲ ಸಂಪೂರ್ಣ ನಿಷೇಧ ಮಾಡಲಾಗಿದೆ. ಜಾರ್ಖಂಡ್ನ ವಿಧಾನಸಭೆಯ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಎಂ ಎಸ್ ಧೋನಿ ಅವರು ಆಯ್ಕೆಯಾಗಿದ್ದಾರೆ. ಧರ್ತಿ ಆಬಾ ಜನಜಾತಿಯ ಉತ್ಕರ್ಷ ಅಭಿಯಾನವನ್ನು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಜಾರ್ಖಂಡ್ನಲ್ಲಿ ಉದ್ಘಾಟನೆ ಮಾಡ್ತಾರೆ.
ಬಿ ಎಚ್ ಇ ಎಲ್ ಜಾರ್ಖಂಡ್ನಲ್ಲಿ ಸಾವಿರದ ಆರುನೂರು ಮೆಗಾವ್ಯಾಟ್ನಷ್ಟು ವಿದ್ಯುತ್ ತಯಾರಿಸುವಂತಹ ಉದ್ದೇಶ ಹೊಂದಿದೆ. ಇನ್ನು ಇಲ್ಲಿ ಉಪಸ್ಥಿತಿ ಎನ್ನುವಂತಹ ಒಂದು ಆ್ಯಪನ್ನು ಕೂಡ ಜಾರಿ ಮಾಡಲಾಗಿದೆ. ಮತ್ತು ಮಹಿಳೆಯರ ಒಂದು ಏಳಿಗೆಗಾಗಿ, ಅಭಿವೃದ್ಧಿಗಾಗಿ ಮಹಿಳಾ ಸಮ್ಮಾನ್ ಯೋಜನೆ ಕೂಡ ಜಾರ್ಖಂಡ್ನಲ್ಲಿ ಜಾರಿ ಮಾಡಲಾಗಿದೆ. ಯು ಎ ಇ ಈ ಕೆಳಗಿನ ಯಾವ ದೇಶದಲ್ಲಿ ಅತ್ಯಾಧುನಿಕ ಪ್ರಸೂತಿ ಮತ್ತು ಮಕ್ಕಳ ಚಿಕಿತ್ಸಾ ಕೇಂದ್ರವನ್ನು ಸ್ಥಾಪಿಸಲು ಘೋಷಿಸಿದೆ? ಸರಿಯಾದ ಉತ್ತರ ಅಫ್ಘಾನಿಸ್ತಾನದಲ್ಲಿ. Option D is the right answer. ಅಫ್ಘಾನಿಸ್ತಾನದ ಬಗ್ಗೆ ಹೇಳೋದಾದರೆ ಅಫ್ಘಾನಿಸ್ತಾನದ ರಾಜಧಾನಿ ಕಾಬೂಲ್, ರಾಜಧಾನಿ ಕಾಬೂಲ್ ಮತ್ತು ಅಫ್ಘಾನಿಸ್ತಾನದ ನೂತನ ಪ್ರೈಮ್ ಮಿನಿಸ್ಟರ್ ಯಾರು ಕೇಳಿದ್ರೆ ಹಸನ್ ಅಖುಂದ್, ಹಸನ್ ಅಖುಂದ್. ಸೆಂಟ್ ಆಂಥನೀಸ್ ಸಮಾರಂಭ ಎಲ್ಲಿ ಪ್ರಾರಂಭವಾಯಿತು? ಸರಿಯಾದ ಉತ್ತರ ಇದು ಶ್ರೀಲಂಕಾದಲ್ಲಿ ಪ್ರಾರಂಭವಾಯಿತು. ಶ್ರೀಲಂಕಾದ ಕಚ್ಚತೀವು ದ್ವೀಪ್ ದ್ವೀಪದಲ್ಲಿ, ಕಚ್ಚತೀವು ದ್ವೀಪದಲ್ಲಿ ಸೆಂಟ್ ಆಂಥನೀಸ್ ಸಮಾರಂಭ ಪ್ರಾರಂಭ ಆಯಿತು. ಏನಿದು ಕೇಳಿದ್ರೆ ಭಾರತ ಮತ್ತು ಶ್ರೀಲಂಕಾದ ಭಾರತ ಮತ್ತು ಶ್ರೀಲಂಕಾದ ಮೀನುಗಾರರ ಒಂದು ಸಮಾವೇಶ ಇದು, ಮೀನುಗಾರರ ಸಮಾವೇಶವಾಗಿದೆ ಸೆಂಟ್ ಆಂಥನೀಸ್ ಸಮಾರಂಭ ಅಂತೇಳಿ. ಸೊ ಶ್ರೀಲಂಕಾದ ಬಗ್ಗೆ ಹೇಳೋದಾದ್ರೆ ಶ್ರೀಲಂಕಾದ ಪ್ರಸ್ತುತ ಪ್ರಧಾನಮಂತ್ರಿ ಪ್ರೈಮ್ ಮಿನಿಸ್ಟರ್ ಯಾರು ಕೇಳಿದ್ರೆ ಹರಿಣಿ ಅಮರಸೂರ್ಯ. ಇದರ ಪ್ರಧಾನಮಂತ್ರಿಗಳು. ಪ್ರಸ್ತುತ ಇದರ ರಾಷ್ಟ್ರಾಧ್ಯಕ್ಷರು ಪ್ರೆಸಿಡೆಂಟ್ ಯಾರು ಕೇಳಿದ್ರೆ ಪ್ರೆಸಿಡೆಂಟ್ ಕುಮಾರ ದಿಸಾರ ದಿಸಾನಾಯಕೆ, ಕುಮಾರ ದಿಸಾನಾಯಕೆ. ಪ್ರಸ್ತುತ ಏಷ್ಯಾದ ಸರ್ವಶ್ರೇಷ್ಠ ಏರ್ಪೋರ್ಟ್ ಆಗಿ ಆಯ್ಕೆಯಾದ ಏರ್ಪೋರ್ಟ್ ಯಾವುದು? ಸರಿಯಾದ ಉತ್ತರ ದೆಹಲಿ ಏರ್ಪೋರ್ಟ್. ದೆಹಲಿ ಏರ್ಪೋರ್ಟ್ ಸತತ ಏಳನೇ ಸಾರಿ ಏಷ್ಯಾದ ಸರ್ವಶ್ರೇಷ್ಠ ಏರ್ಪೋರ್ಟ್ ಆಗಿ ಆಯ್ಕೆಯಾಗಿದೆ. ಇತ್ತೀಚೆಗೆ ನಿಧನರಾದ ದೇವ್ ಮುಖರ್ಜಿ ಕೆಳಗಿನ ಯಾವ ಕ್ಷೇತ್ರದಲ್ಲಿ ಪ್ರಸಿದ್ಧರಾಗಿದ್ದರು? ಸರಿಯಾದ ಉತ್ತರ ಇವರೊಬ್ಬ ಪ್ರಖ್ಯಾತ ನಟ ಆಗಿದ್ದರು. Option C is the right answer. ಅಮೆರಿಕವು ಯಾವ ದೇಶದ ಕಬ್ಬಿಣ ಮತ್ತು ಅಲ್ಯೂಮಿನಿಯಂ ಆಮದಿನ ಮೇಲೆ ಇಪ್ಪತ್ತೈದರಿಂದ ಐವತ್ತು ಪರ್ಸೆಂಟ್ ಅಷ್ಟು ಟ್ಯಾರಿಫ್ ಟ್ಯಾಕ್ಸ್ ಅನ್ನು ಹೆಚ್ಚಳ ಮಾಡ್ತು? ಸರಿಯಾದ ಉತ್ತರ Canada. Option C is the right answer. ಕೆನಡಾದ ಮೇಲೆ ಕಬ್ಬಿಣ ಮತ್ತು ಅಲ್ಯೂಮಿನಿಯಂ ಆಮದಿನ ಮೇಲೆ ಇಪ್ಪತ್ತೈದರಿಂದ ಐವತ್ತು ಪರ್ಸೆಂಟ್ ಟ್ಯಾರಿಫ್ ಅನ್ನು ಹೆಚ್ಚಳ ಮಾಡ್ತು ಅಮೆರಿಕ. ಸೊ ಕೆನಡಾದ ಬಗ್ಗೆ ಹೇಳೋದಾದ್ರೆ ಕೆನಡಾದ ರಾಜಧಾನಿ ಒಟ್ಟಾವಾ ಮತ್ತು ಕೆನಡಾದ ಪ್ರಸ್ತುತ ಪ್ರೈಮ್ ಮಿನಿಸ್ಟರ್ ಮಾರ್ಕ್ ಕಾರ್ನಿ.
ಕಾರ್ನಿಯೆ. ಸೊ ಈ ಎರಡು ಅಂಶಗಳು ಪ್ರಮುಖ ಅಂಶಗಳು ಗೊತ್ತಿರಲಿ. ಈ ಕೆಳಗಿನ ಯಾವ ಸಚಿವಾಲಯವು P M Yuva three point O ಎನ್ನುವಂಥ ಕಾರ್ಯಕ್ರಮವನ್ನು ಲಾಂಚ್ ಮಾಡ್ತು? ಸರಿಯಾದ ಉತ್ತರ ಶಿಕ್ಷಣ ಸಚಿವಾಲಯ. Option B is the right answer. ದುಬೈನಲ್ಲಿ ಅತಿ ಹೆಚ್ಚು ಎಫ್ ಡಿ ಐ ಮಾಡುತ್ತಿರುವ ದೇಶ ಯಾವುದು? Foreign direct investment. ಯಾವ ದೇಶವು ದುಬೈನಲ್ಲಿ ಅತಿ ಹೆಚ್ಚು ಬಂಡವಾಳ ಹೂಡಿಕೆಯನ್ನು ಮಾಡುತ್ತಿದೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ? ಸರಿಯಾದ ಉತ್ತರ ನಮ್ಮದೇ ಭಾರತ ದೇಶ. Option B is the right answer. ಸ್ನೇಹಿತರೆ, ಇದು ಹದಿನೈದು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರ ಪ್ರಮುಖ ಕರೆಂಟ್ ಅಫೇರ್ಸ್ ಕ್ವಶನ್ಗಳು. ಸ್ನೇಹಿತರೆ, ಪ್ರತಿನಿತ್ಯ ನಾವು ನಮ್ಮ ಚಾನಲಲ್ಲಿ ಪ್ರತಿದಿನ ದಿನ ಡೈಲಿ ಕರೆಂಟ್ ಅಫೇರ್ಸನ್ನು ಮಾಡ್ತಾ ಇದ್ದೀವಿ. ನಮ್ಮ ಹಿಂದಿನ ವಿಡಿಯೋಗಳನ್ನು ನೋಡಿ ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.